ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಅತ್ತ ಮಹಾರಾಷ್ಟ್ರದಲ್ಲಿ ಸುರಿಯುತ್ತಿರೋ ಮಳೆ ರಾಜ್ಯದ ಉತ್ತರ ಕರ್ನಾಟಕವನ್ನೇ ನಲುಗಿಸಿದೆ. ಬೆಳಗಾವಿಗೆ ಪ್ರತಿ ವರ್ಷದ ಅತಿಥಿಯಂತೆ ಮಹಾಮಳೆ ಕಾಡ್ತಿದ್ರೆ ಹಾವೇರಿಯಲ್ಲಿ ವರದಾ ನದಿ ಕೂಡ ಅಪಾಯದ ಮಟ್ಟ ಮೀರಿ ಹರಿತಿದೆ. ಇತ್ತ ಬಾಗಲಕೋಟೆಯಲ್ಲಿ ಮಿರ್ಜಿ ಸೇತುವೆ ಮುಳುಗಡೆಯಾಗೋ ಭೀತಿ ಎದುರಾಗಿದೆ.
ಹಿಡ್ಕಲ್ ಜಲಾಶಯ ಏನಿದೆ ಅದು ಕೂಡ ಈಗ ಭರ್ತಿ ಆಗುವ ಹಂತಕ್ಕೆ ಬಂದಿರುವಂತದ್ದು. ನಾನು ಕೂಡ ಈ ಒಂದು ಹಿಡ್ಕಲ್ ಜಲಾಶಯದ ಹಿನ್ನೀರಿನಲ್ಲೇ ಇದ್ದೇನೆ.
ಇದು ಪ್ರತಿ ವರ್ಷ ಹಿಂಗೆ ಸರ್, ನಾವು ಒಂದು ಹತ್ತು ವರ್ಷದಿಂದ ಇಲ್ಲಿದ್ದೇವೆ. ಪ್ರತಿ ವರ್ಷನೂ ಮಳೆ ಬಂದಾಗ ಇದೇ ರೀತಿ.
ಉಕ್ಕಿದ ನದಿಯಲ್ಲಿ ಮುಳುಗಿದ ದೇಗುಲ, ಮುಳುಗೋ ಹಂತದಲ್ಲಿರುವ ಮತ್ತೊಂದು ದೇವಸ್ಥಾನ. ಜಲತಾಂಡವಕ್ಕೆ ಸೇತುವೆಗಳು ಕಣ್ಮರೆಯಾಗಿದ್ರೆ ಎಕರೆಗಟ್ಟಲೆ ಬೆಳೆ ಸರ್ವನಾಶವಾಗಿದೆ. ಘಟಪ್ರಭಾ ಗರ್ಜನೆಗೆ ಬೆಳಗಾವಿ ಗಡಗಡ. ವಿಠಲ ಮಂದಿರ ಮುಳುಗಡೆ, ಕಲಶ ಮಾತ್ರ ಗೋಚರ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಸುರಿಯುತ್ತಿರುವ ಮಳೆಯಿಂದಾಗಿ ಬೆಳಗಾವಿಯ ಐದು ನದಿಗಳು ಉಕ್ಕಿ ಹರಿಯುತ್ತಿವೆ. ಅದರಲ್ಲೂ ಘಟಪ್ರಭಾ ನದಿ ಉಕ್ಕಿ ಹರಿಯುತ್ತಿದ್ದು ಐವತ್ತೊಂದು ಟಿಎಂಸಿ ಸಾಮರ್ಥ್ಯದ ಹಿಡಕಲ್ ಡ್ಯಾಂಗೆ ಅಪಾರ ಪ್ರಮಾಣದ ನೀರು ಹರಿದು ಬರ್ತಿದೆ. ಇದೇ ಮೊದಲ ಬಾರಿ ಜೂನ್ ತಿಂಗಳಲ್ಲೇ ಅರ್ಧದಷ್ಟು ಭರ್ತಿಯಾಗಿದೆ. ಇದರಿಂದ ಹುಕ್ಕೇರಿ ತಾಲೂಕಿನ ಹುನ್ನೂರಿನಲ್ಲಿರುವ ಮೂವತ್ತು ಅಡಿ ಎತ್ತರದ ವಿಠಲ ಮಂದಿರ ಮುಳುಗಿ ಬರೀ ಕಲಶ ಮಾತ್ರ ಕಾಣಿಸುತ್ತಿದೆ.
ನಾನು ಕೂಡ ಈ ಒಂದು ಹಿಡ್ಕಲ್ ಜಲಾಶಯದ ಹಿನ್ನೀರಿನಲ್ಲೇ ಇದ್ದೇನೆ. ಹಿಡ್ಕಲ್ ಜಲಾಶಯದ ಹಿನ್ನೀರಿನಲ್ಲಿರುವಂತಹ ಸುಪ್ರಸಿದ್ಧ ವಿಠ್ಠಲ ಮಂದಿರಗೂ ಕೂಡ ಈಗ ಸಂಪೂರ್ಣವಾಗಿ ಜಲಾವೃತ ಆಗಿರುವಂತದ್ದನ್ನು ಕೂಡ ಗಮನಿಸಬಹುದಾಗಿದೆ. ಇದೇನಿದೆ ಇಡೀ ಏನು ಹಿನ್ನೀರೇನಿದೆ ಘಟಪ್ರಭಾ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಹಿಡ್ಕಲ್ ಜಲಾಶಯದ ಹಿನ್ನೀರಿನಲ್ಲೇ ಸದ್ಯ ಈಗ ಆ ಒಂದು ದೇವಸ್ಥಾನ ಕೂಡ ಮುಳುಗಡೆ ಆಗಿರುವಂತದ್ದು.
ಇತ್ತ ಹಿರಣ್ಯಕೇಶಿ ನದಿ ಕೂಡ ಅಪಾಯದ ಮಟ್ಟ ಮೀರಿ ಹರಿಯುತ್ತಿದೆ. ಸದ್ಯ ಮದಮಕನಾಳ ಸೇತುವೆ ಜಲಾವೃತಗೊಂಡಿದ್ದು ಎರಡೂ ಬದಿ ಬ್ಯಾರಿಕೇಡ್ ಹಾಕಿ ಸಂಚಾರಕ್ಕೆ ನಿಷೇಧಿಸಲಾಗಿದೆ.
ಹಿರಣ್ಯಕೇಶ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಸೇತುವೆಗಳೆಲ್ಲವೂ ಕೂಡ ಇದೀಗ ಕಂಪ್ಲೀಟ್ ಆಗಿ ಮುಳುಗಡೆ ಆಗ್ತಾ ಇರುವಂತದ್ದು. ನಾನೀಗ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಯರ್ನಾಳ ಗ್ರಾಮದ ಹೊರವಲಯದಲ್ಲೇ ಇದ್ದೇನೆ. ಈ ಒಂದು ಭಾಗದಲ್ಲಿ ಹಿರಣ್ಯಕೇಶಿ ನದಿ ಹರಿಯುತ್ತೆ. ಆ ನದಿಗೆ ಅಡ್ಡಲಾಗಿ ಸೇತುವೆಯನ್ನು ನಿರ್ಮಿಸಲಾಗಿತ್ತು. ಅದು ಕೂಡ ಇದೀಗ ಕಂಪ್ಲೀಟ್ ಆಗಿ ಜಲಾವೃತಗೊಂಡಿರುವಂತದ್ದು.
ಇದೇ ಹಿರಣ್ಯಕೇಶಿ ನದಿ ತಟದಲ್ಲಿರುವ ಬಡಕುಂದ್ರೆ ಒಳಮ್ಮ ದೇವಿ ಮಂದಿರಕ್ಕೆ ನೀರು ನುಗ್ಗುವ ಆತಂಕ ಎದುರಾಗಿದೆ. ಈಗಾಗಲೇ ದೇವಸ್ಥಾನದ ಕಾಂಪೌಂಡ್ವರೆಗೂ ನೀರು ತಲುಪಿದ್ದು ಇನ್ನೆರಡು ಅಡಿ ನೀರು ಬಂದ್ರೆ ದೇಗುಲ ಮುಳುಗಲಿದೆ. ಅಕ್ಕಪಕ್ಕದ ಕಬ್ಬು, ಭತ್ತ ಮುಳುಗಡೆಯಾಗಿದೆ.
ಹಿರಣ್ಯಕೇಶ ನದಿ ಏನಿದೆ ಆ ನದಿ ಕೂಡ ಇದೀಗ ಅಪಾಯದ ಮಟ್ಟ ಮೀರಿ ಹರಿತಾ ಇರುವಂತದ್ದು. ಇದೇ ಒಂದು ಕಾರಣಕ್ಕಾಗಿ ನದಿಯ ಅಕ್ಕಪಕ್ಕದ ಜಮೀನುಗಳು ಎಲ್ಲವೂ ಕೂಡ ಕಂಪ್ಲೀಟ್ ಆಗಿ ಜಲಾವೃತಗೊಂಡಿದ್ದಾವೆ. ಅದರ ಜೊತೆಗೆ ಪಶ್ಚಿಮ ಘಟ್ಟ ಭಾಗದಲ್ಲಿ ಇನ್ನೂ ಕೂಡ ನಿರಂತರವಾಗಿ ಮಳೆ ಆಗ್ತಾ ಇದೆ. ಮಳೆಯ ಅಬ್ಬರದ ಹಿನ್ನೆಲೆಯಲ್ಲಿ ಇದೀಗ ನದಿಗಳು ಎಲ್ಲವೂ ಕೂಡ ಕಂಪ್ಲೀಟ್ ಆಗಿ ಅಪಾಯದ ಮಟ್ಟ ಮೀರಿ ಹರಿತಾ ಇರುವಂತದ್ದು.
ಪಾಲಿಕೆ ಬೇಜವಾಬ್ದಾರಿಗೆ ಅನ್ನದಾತರು ಮತ್ತೆ ಕಂಗಾಲು. ಬೆಳಗಾವಿ ತಾಲೂಕಿನ ವಡಗಾಂವ್, ಯಳ್ಳೂರ, ಶಾಪುರ ರೈತರಿಗೆ ಪ್ರತಿ ವರ್ಷದ ಅತಿಥಿಯಂತೆ ಮಳೆರಾಯ ಕಾಡುತ್ತಿದ್ದಾನೆ. ಪ್ರತಿ ವರ್ಷ ಮಳೆ ಬಂದ್ರೆ ಇಲ್ಲಿನ ಬಳ್ಳಾರಿ ನಾಲಾ ತುಂಬಿ ಹರಿಯುತ್ತೆ. ಇದರಿಂದ ಸುತ್ತಮುತ್ತಲಿನ ಗದ್ದೆಗಳು ನದಿಗಳಂತಾಗ್ತಿದ್ದು, ಬೆಳಗಾವಿ ಪಾಲಿಕೆ ಬೇಜವಾಬ್ದಾರಿಗೆ ಪ್ರತಿ ವರ್ಷ ರೈತರು ಕಂಗಾಲಾಗ್ತಿದ್ದಾರೆ.
ಅದೇ ಇಲ್ಲಿ ಹತ್ರದಲ್ಲಿ ಬಳ್ಳಾರಿ ನಾಲ ಇದೆ, ಅದು ಸ್ವಲ್ಪ ಕ್ಲೀನ್ ಮಾಡಿ ನೀರು ಹರಿಯೋದ್ರೊಳಗೆ ಕೊಟ್ಟರೆ ಮತ್ತೇನು ಪ್ರಾಬ್ಲಮ್ ಆಗೋದಿಲ್ಲ. ಇದು ಪ್ರತಿ ವರ್ಷ ಹಿಂಗೆ ಸರ್, ನಾವೊಂದು ಹತ್ತು ವರ್ಷದಿಂದ ಇಲ್ಲಿದ್ದೇವೆ. ಪ್ರತಿ ವರ್ಷವೂ ಮಳೆ ಬಂದಾಗ ಇದೇ ರೀತಿ.
ಹುಕ್ಕೇರಿ ತಾಲೂಕಿನ ಶಿರೂರು ಡ್ಯಾಂ ಕೂಡ ಭರ್ತಿಯಾಗಿದ್ದು, ಎರಡು ಗೇಟ್ಗಳ ಮೂಲಕ ಏಳ್ನೂರು ಕ್ಯೂಸೆಕ್ ನೀರು ಬಿಡುಗಡೆ ಮಾಡಲಾಗಿದೆ. ಬ್ರಿಡ್ಜ್ ಮುಳುಗಡೆ, ಎರಡು ತಾಲೂಕಿನ ಸಂಪರ್ಕ ಕಡಿತ. ಇತ್ತ ಹಾವೇರಿ ಜಿಲ್ಲೆಯಲ್ಲಿ ವರದಾ ನದಿ ಮೈದುಂಬಿ ಹರಿಯುತ್ತಿದ್ದಾಳೆ. ಕಳಸೂರು ಬಳಿ ಇರುವ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮುಳುಗಡೆಯಾಗಿದ್ದು, ಹಾವೇರಿ ಮತ್ತು ಸವಣೂರು ಎರಡೂ ತಾಲೂಕಿನ ಸಂಪರ್ಕ ಕಡಿತಗೊಂಡಿದೆ. ಇದರಿಂದ ಮೂವತ್ತರಿಂದ ನಲವತ್ತು ಕಿಲೋಮೀಟರ್ ಸುತ್ತು ಹಾಕಿ ಊರಿಗೆ ಹೋಗೋ ಸ್ಥಿತಿ ನಿರ್ಮಾಣವಾಗಿದೆ.
ಹಾವೇರಿ ಜಿಲ್ಲೆಯ ಸಮೀಪದಲ್ಲಿರುವಂಥ ವರದಾ ನದಿಯಲ್ಲಿದ್ದೇನೆ. ನಿಮಗೆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಹೋಗ್ತಾ ಇದ್ದೇನೆ ಯಾವ ರೀತಿ ನದಿ ಮೈದುಂಬಿ ಹರಿತಾ ಇದೆ ಅಂತಂದ್ರೆ ಎರಡು ತಾಲೂಕಿನ ಸಂಪರ್ಕ ಕೂಡ ಕಡಿತವಾಗಿರುವಂಥದ್ದು ನೀವು ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ದೇನೆ.
ಯಾದಗಿರಿಯ ಭೀಮಾ ನದಿಗೂ ಭಾರೀ ಪ್ರಮಾಣದಲ್ಲಿ ನೀರು ಹರಿದು ಬರ್ತಿದೆ. ಹೀಗಾಗಿ ವಡಗೇರದ ಗುರುಸಣಗಿ ಬ್ಯಾರೇಜ್ನಿಂದ ನದಿಗೆ ನೀರು ಬಿಡುಗಡೆ ಮಾಡಲಾಗ್ತಿದೆ. ಇದರಿಂದ ಕಂಗಾಳೇಶ್ವರ ಹಾಗೂ ವೀರಾಂಜನೇಯ ದೇವಸ್ಥಾನಗಳು ಮುಳುಗಡೆಯಾಗಿವೆ. ಇದಲ್ಲದೆ ಘಟಪ್ರಭೆಯ ಅಬ್ಬರದಿಂದ ಬಾಗಲಕೋಟೆಯ ಮುಧೋಳ ತಾಲೂಕಿನ ಮಿರ್ಜಿ ಸೇತುವೆ ಮುಳುಗಡೆ ಹಂತಕ್ಕೆ ಬಂದಿದೆ. ಅಕಸ್ಮಾತ್ ಸೇತುವೆ ಮುಳುಗಿದ್ರೆ ಮಿರ್ಜಿ ಮಹಾಲಿಂಗಪುರ ಸಂಪರ್ಕ ಬಂದ್ ಆಗಲಿದೆ. Bureau report, T V nine.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.